Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಜ್ಯುವೆಲ್ರಿ ಕಲೆಕ್ಷನಲ್ಲಿ ಆಲ್ ಟೈಮ್ ಟ್ರೆಂಡಿಂಗಲ್ಲಿರುವಂಥ ಜ್ಯುವೆಲ್ರಿ ಅಂತಂದರೆ ಅಟ್ಟಿಗೆ ಸರ, ಪದಕ ಅಂತಲೂ ಕರೀತಾರೆ ಇದನ್ನು. ಹಾಗೆ ನೀವೇನಾದರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಯಾರಿಗಾದರೂ ಖಂಡಿತ ಯಾವುದಾದ್ರೂ ಒಂದು ಡಿಸೈನ್ ಇಷ್ಟ ಆಗಿ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಯೂಸ್ ಆಗ್ಬೋದು. ಸೊ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವಾಗ ಯಾವೆಲ್ಲ ಕಲೆಕ್ಷನ್ ಇದೆ ನೋಡೋಣ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಈ ಒಂದು ಅಟ್ಟಿಗೆ ಸರ ತುಂಬಾ ಟ್ರೆಂಡಿಂಗಲ್ಲಿದೆ. ಇತ್ತೀಚೆಗಂತೂ ತುಂಬ ಜನ ಲೈಕ್ ಮಾಡ್ತಿದ್ದಾರೆ ಇದನ್ನು. ನೋಡೋದಕ್ಕೆ ಇದು ಏನಿಲ್ಲ ಅಂತ ಅಂದರೂ ಒಂದು ತರ್ಟಿ ಫೋರ್ಟಿ ಗ್ರಾಮ್ಸ್ ಇದೆ ಏನೋ ಅನ್ನೋ ಅನ್ನೋ ಥರ ಕಾಣಿಸ್ತಿದೆ. ಆದರೆ ಇದರ ನಿಜವಾದ ವೆಯ್ಟ್ ಬಂದು ಹನ್ನೆರಡರಿಂದ ಹದಿನೈದು ಗ್ರಾಮ್ ಅಷ್ಟೇ. ತುಂಬ ಅಂದರೆ ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ಬಟ್ ಹಾಕೊಂಡ್ರೆ ಒಂದು ತರ್ಟಿ ಫೈವ್ ಗ್ರಾಮ್ಸ್ ಇದೆಯೇನೋ ಅನ್ನೋಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ತುಂಬಾ ಆಲ್ ಟೈಮ್ ಟ್ರೆಂಡಿಂಗಲ್ಲಿರೋಂಥ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಹಿಂದಿನಿಂದಲೂ ಅಟ್ಟಿಗೆ ಸರನ ಹಾಕೊಂಡು ಬರ್ತಿದ್ರೆ ಇವಾಗ ಸ್ವಲ್ಪ ಲೇಟೆಸ್ಟ್ ಡಿಸೈನ್ ಆಗಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಕೊಂಡ್ರೆ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಅಟ್ಟಿಗೆ ಸರನ ನೀವು ನೋಡ್ತಿರ್ಬೋದು, ಇದು ಟೂ ಇನ್ ಒನ್ನು. ಒಂದೇ ಪೆಂಡೆಂಟ್ನ ನೀವು ಗ್ರೀನ್ ಸ್ಟೋನು ಮತ್ತು ಈ ರೀತಿ ರೆಡ್ ಸ್ಟೋನ್ನ ಹಾಕ್ಸ್ಕೊಂಡು ಮಾಡಿಸ್ಕೊಳ್ಬೋದು. ನೀವು ಒಂದು ಸಲ ಗ್ರೀನ್ ಸ್ಟೋನ್ನ ವೇರ್ ಮಾಡಿದ್ರೆ ಮತ್ತೊಂದು ಸಲ ನೀವು ರೆಡ್ ಸ್ಟೋನ್ನ ವೇರ್ ಮಾಡ್ಬೋದು. ಒಂದೇ ಪೆಂಡೆಂಟಲ್ಲಿ ಎರಡು ಕಡೆಯೂ ಸ್ಟೋನ್ ಹಾಕಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಮಾಡಿಸ್ಕೊಳ್ಬೋದು. ಕೇವಲ ಹತ್ತೊಂಬತ್ತು ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಅಟ್ಟಿಗೆ ಸರ ಇದೆ. ತುಂಬ ಅಂದರೆ ತುಂಬಾ ವೆರೈಟೀಸ್ ಡಿಸೈನ್ಸ್ ಇದೆ. ನಾನಿವತ್ತು ತೋರಿಸ್ತಿರೋಂಥ ಎಲ್ಲ ಅಟ್ಟಿಗೆ ಸರದ ಕಲೆಕ್ಷನ್ ಬಂದು ರಾಜಶ್ರೀ ಜ್ಯುವೆಲರ್ಸ್ ಮೈಸೂರಲ್ಲಿರೋದು. ಹಾಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆ ಯಾವುದೇ ಒಂದು ಜ್ಯುವೆಲ್ರಿ ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮುಖಾಂತರನಾದರೂ ಅವ್ರಿಗೆ ಕಳಿಸಿ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಬೋದು. ಇಲ್ಲ ಶಾಪ್ಗೆ ವಿಸಿಟ್ ಮಾಡಿನೂ ಕೂಡ ನೀವು ಆರ್ಡರ್ ಕೊಟ್ಟರೆ ಅವರು ಖಂಡಿತ ಮಾಡಿಕೊಡ್ತಾರೆ. ಬನ್ನಿ ಇವಾಗ ನೆಕ್ಸ್ಟ್ ನೋಡೋಣ. ಫ್ರೆಂಡ್ಸ್, ಈ ಒಂದು ಸರನ ನೀವು ನೋಡ್ತಿರ್ಬೋದು, ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಪೆಂಡೆಂಟ್ ನೋಡ್ತಿರ್ಬೋದು, ವೈಟ್ ಸ್ಟೋನು ಮತ್ತು ರೂಬಿ ಇಂದ ಮಾಡಿರುವಂಥ ಪೆಂಡೆಂಟ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಕೊಂಡ್ರೆ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನೀವು ನೋಡ್ತಿರ್ಬೋದು. ಇದಂತೂ ನೋಡಿದ್ರೆ ಒಂದು ತರ್ಟಿ ತರ್ಟಿ ಫೈವ್ ಗ್ರಾಮ್ಸ್ ಇದೆ ಅನಿಸುತ್ತೆ, ಬಟ್ ಇದು ಕೇವಲ ಹದಿನೈದು ಗ್ರಾಮ್ ಇದೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬ ಲೈಟ್ ವೆಯ್ಟ್ ಆಗಿದೆ. ಇದರಲ್ಲಿ ನಿಮಗೆ ಬೇರೆ ಕಲರ್ದು ಸ್ಟೋನ್ ಬೇಕು ಅಂದರೆ ಗ್ರೀನ್ ಹಾಕ್ಸ್ಕೊಳ್ಬೋದು, ಅಥವಾ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಥರದ ಒಂದು ಸ್ಟೋನ್ನ ಹಾಕಿಸಿ ಮಾಡಿಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಡಿಸೈನ್ನ ನೀವು ನೋಡ್ತಿರ್ಬೋದು. ಈ ಡಿಸೈನ್ ಬಂದು ನಿಮಗೆ ಕೇವಲ ಇಪ್ಪತ್ತೈದು ಗ್ರಾಮ್ಗೆ ಸಿಗುತ್ತೆ. ಇದು ತುಂಬಾ ಓಲ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ಆದರೆ ಆಲ್ ಟೈಮ್ ಟ್ರೆಂಡಿಂಗಲ್ಲಿರುತ್ತೆ ಈ ಒಂದು ಡಿಸೈನ್. ಫುಲ್ ವೈಟ್ ಸ್ಟೋನು, ಮಧ್ಯದಲ್ಲಿ ಒಂದೊಂದು ರೆಡ್ ಸ್ಟೋನ್ನ ಹಾಕಿ ಮಾಡಿದ್ದಾರೆ. ಆದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು, ಹಳೆ ಕಾಲದಲ್ಲಿ ಈ ಥರದ ಜ್ಯುವೆಲ್ರಿನ ಹೆಚ್ಚಾಗಿ ಮಾಡಿಸ್ಕೊಳ್ತಿದ್ರು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಮುತ್ತಿನ ಓಲೆ ಜುಮ್ಕಿನ ನೀವು ಪೇರಾಗಿ ಮಾಡಿ ಹಾಕ್ಕೊಂಡ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇವಾಗಂತೂ ಓಲ್ಡ್ ಡಿಸೈನೇ ತುಂಬಾ ಟ್ರೆಂಡಿಂಗಲ್ಲಿರೋದು. ಅದರಲ್ಲೂ ಅಟ್ಟಿಗೆ ಸರ, ಕಾಸಿನ ಸರ ಇದೆಲ್ಲ ತುಂಬಾ ಟ್ರೆಂಡಿಂಗಲ್ಲಿದೆ. ಇದಕ್ಕೆಲ್ಲ ಯಾವಾಗಲೂ ಟ್ರೆಂಡ್ ಕಡಿಮೆ ಆಗೋಲ್ಲ, ಆಲ್ ಟೈಮ್ ಟ್ರೆಂಡಿಂಗಲ್ಲಿರುತ್ತೆ. ಆಲ್ ಟೈಮ್ ಟ್ರೆಂಡಿಂಗಲ್ಲಿರೋ ಜ್ಯುವೆಲ್ರಿ ತೊಗೊಂಡ್ರಂತೂ ನಾವು ಯಾವಾಗ ಹಾಕಿದ್ರೂ ಅದು ಟ್ರೆಂಡಲ್ಲಿ ಟ್ರೆಂಡಿಂಗಲ್ಲೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ನ ನೋಡೋಣ. ಫ್ರೆಂಡ್ಸ್, ಈ ಒಂದು ಡಿಸೈನ್ನ ನೀವು ನೋಡ್ತಿರ್ಬೋದು, ಇದಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪೆಂಡೆಂಟ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. Green stone, red stone, white stone ಎಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ. ಹಾಗೆ ಇದರ ವೆಯ್ಟ್ ಬಂದು ಕೇವಲ ಇಪ್ಪತ್ತೈದು ಗ್ರಾಮ್ಸ್ ಇದೆ. ಹಾಕೊಂಡ್ರೆ ಮಾತ್ರ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅದರಲ್ಲೂ ಸ್ಯಾರಿಗೆ ಈ ಈ ಒಂದು ಜ್ಯುವೆಲ್ರಿನ ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ಫ್ರೆಂಡ್ಸ್, ಈ ಒಂದು ಸರನ ನೋಡ್ತಿರ್ಬೋದು. ಇದು ನಿಮಗೆ ಫುಲ್ ಸೆಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಸಿಗುತ್ತೆ. ಸ್ಟೋನಲ್ಲಿ ಮಾಡಿರುವಂಥದ್ದು ಇಯರಿಂಗ್ಸ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಪೆಂಡೆಂಟಲ್ಲೂ ನೀವು ನೋಡ್ತಿರ್ಬೋದು, ಗ್ರೀನ್ ಸ್ಟೋನ್ ಸ್ವಲ್ಪ ಎದ್ದು ಕಾಣೋ ಥರ ಸ್ವಲ್ಪ ದಪ್ಪದಾಗಿ ಹಾಕಿದ್ದಾರೆ. ತುಂಬ ಅಂದರೆ ತುಂಬಾ ಪ್ರಿಟಿ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಪೆಂಡೆಂಟನ್ನ ರೆಡ್ ಸ್ಟೋನಲ್ಲಿ ಹಾಕಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ನೋಡೋಣ. ಫ್ರೆಂಡ್ಸ್, ಹಾಗೆ ಈ ಒಂದು ಸರ ಕೂಡ ಬಂದು ನಿಮಗೆ ಟ್ವೆಂಟಿ ಫೈವ್ ಗ್ರಾಮ್ಸ್ ಆಗುತ್ತೆ. ಹಾಗೆ ನೀವು ಪೆಂಡೆಂಟ್ನ ನೋಡ್ತಿರ್ಬೋದು, ರೆಡ್ ಸ್ಟೋನು ಮತ್ತು ಪರ್ಲ್ನ ಯೂಸ್ ಮಾಡಿ ಮಾಡಿದ್ದಾರೆ. ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಹಿಂದೆ ಎಲ್ಲ ವೈಟ್ ಸ್ಟೋನು ಮತ್ತು ರೆಡ್ ಸ್ಟೋನು ಇದೇ ಥರನೇ ಮಾಡಿಸ್ತಿದ್ದಿದ್ದು. ಇದಂತೂ ತುಂಬಾ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಅದರಲ್ಲೂ ನಿಮಗೆ ಮುತ್ತಿನ ಓಲೆ ಜುಮ್ಕಿಗೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ನೆಕ್ಸ್ಟು ಜ್ಯುವೆಲ್ರಿ ಯಾವುದಿದೆ ಅಂತ ನೋಡೋಣ. ಫ್ರೆಂಡ್ಸ್, ಈ ಒಂದು ಅಟ್ಟಿಗೆ ಸರ ಬಂದು ಕೇವಲ ನಿಮಗೆ ಹತ್ತರಿಂದ ಹದಿಮೂರು ಗ್ರಾಮ್ಸ್ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಹಿಂದೆಯೇ ತೋರಿಸಿದ ಹಾಗೆ ಇದು ಕೂಡ ತುಂಬಾ ಲೈಟ್ ವೆಯ್ಟ್ ಇರುತ್ತೆ. ಬಟ್ ನೋಡೋದಕ್ಕೆ ತುಂಬ ಜಾಸ್ತಿ ಗ್ರಾಮ್ಸ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ನಿಮಗೆ ಯಾರಿಗಾದರೂ ಈ ಥರ ಇಷ್ಟ ಆದರೆ, ನೋಡೋದಕ್ಕೆ ದಪ್ಪವಾಗಿರಬೇಕು ಆದರೆ ಕಡಿಮೆ ಗ್ರಾಮಲ್ಲಿ ಸಿಗಬೇಕು ಅನ್ನೋದಿದ್ದರೆ ನೀವು ಈ ರೀತಿ ನೀವು ಮಾಡಿಸ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಆದರೆ ಬೇಕಾದರೆ ನಿಮಗೆ ಪೆಂಡೆಂಟ್ ಈ ರೀತಿ ಇಷ್ಟ ಇಲ್ಲ ಅಂದರೆ ನೀವು ವೈಟ್ ಸ್ಟೋನ್ ಅಥವಾ ರೆಡ್ ಸ್ಟೋನ್ ಆ ರೀತಿ ಹಾಕ್ಸ್ ಕೂಡ ಮಾಡಿಸ್ಕೊಳ್ಬೋದು. ಹಾಗೆ ಈ ಒಂದು ಸರನ ನೀವು ನೋಡ್ತಿರ್ಬೋದು, ಇದಂತೂ ಫುಲ್ಲು ಸ್ಟೋನಿಂದ ಮಾಡಿದ್ದಾರೆ, ರೆಡ್ ಸ್ಟೋನಿಂದ. ನಿಮಗೆ ರೆಡ್ ಸ್ಟೋನ್ ಇಷ್ಟ ಆಗಲಿಲ್ಲ ಅಂದರೆ ಗ್ರೀನು, ವೈಟು, ಬ್ಲೂ ಈ ರೀತಿ ನಿಮಗೆ ಇಷ್ಟ ಆಗೋದನ್ನು ನೀವು ಹಾಕಿಸಿ ಮಾಡಿಸ್ಕೊಳ್ಬೋದು. ಇದು ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಥರ ಫುಲ್ಲು ಸ್ಟೋನ್ದು ಮಾಡಿಸ್ಕೊಂಡಾಗ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆದರೆ ಕೆಲವ್ರಿಗೆ ಫುಲ್ ಸ್ಟೋನ್ ಎಲ್ಲ ಇರೋದು ಇಷ್ಟ ಆಗಲ್ಲ. ಫುಲ್ ಸ್ಟೋನ್ ಇಷ್ಟ ಇಲ್ಲ ಅಂದರೆ ನೀವು ಪ್ಲೈನಾಗೂ ಮಾಡಿಸ್ಕೊಳ್ಬೋದು. ಹಾಗೆ ಇಯರಿಂಗ್ ಕೂಡ ನೀವು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ, ತುಂಬ ಪ್ರಿಟಿಯಾಗಿದೆ. ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಇಯರಿಂಗ್ನ ಹಾಕ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಈ ಒಂದು ಸೆಟ್ಟು.
ಹಾಗೆ ಈ ಒಂದು ಡಿಸೈನ ನೀವು ನೋಡ್ತಿರ್ಬೋದು, ನಾನು ಹಿಂದೆ ತೋರಿಸಿದಂಥ ಡಿಸೈನೇ ಇದು. ಬಟ್ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪೆಂಡೆಂಟ್ ಇರೋದೆಯಲ್ಲ, ಅದಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವು ನೋಡ್ತಿರ್ಬೋದು, ಮಧ್ಯದಲ್ಲಿ ರಾಧಾಕೃಷ್ಣ ಇದೆ. ಹಾಗೆ ಸುತ್ತಲೂ ನಿಮಗೆ ವೈಟ್ ಸ್ಟೋನು ಮತ್ತು ಪರ್ಲಿಂದ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ತುಂಬ ಹೈಲೈಟಾಗಿ ಕಾಣಿಸೋದು ಅಂತಂದರೆ ಪೆಂಡೆಂಟೆ. ಪೆಂಡೆಂಟಿಂದನೇ ಈ ಒಂದು ಅಟ್ಟಿಗೆ ಸರ ಅಂತ ಏನು ಹೇಳ್ತಾರೆ, ಅದು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸೋದು. ಹಾಗೆ ಇದರ ವೆಯ್ಟ್ ಬಂದು ನೀವು ನೋಡ್ತಿರ್ಬೋದು, ಕೇವಲ ಹದಿಮೂರು ಗ್ರಾಮ್ ಒಂಬೈನೂರು ಮಿಲಿ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹದಿನೈದು ಗ್ರಾಮ್ ಒಳಗಡೆನೆ ನಮಗೆ ಇಷ್ಟು ಬ್ಯೂಟಿಫುಲ್ ಆಗಿರೋಂಥ ನೆಕ್ ಪೀಸ್ ಸಿಗುತ್ತೆ ಅಂತಂದರೆ ಖಂಡಿತವಾಗ್ಲೂ ಆರಾಮಾಗಿ ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಡಿಸೈನ್ ಕೂಡ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಲೇಟೆಸ್ಟ್ ಡಿಸೈನ್ನ, ಆಲ್ ಟೈಮ್ ಟ್ರೆಂಡಿಂಗಲ್ಲಿರೋಂಥ ಅಟ್ಟಿಗೆ ಸರದ ಡಿಸೈನ್ಸ್ ಎಲ್ಲ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.
ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then, take care, bye bye, thank you for watching.